ತೆಗಿಲಿ ಒಂದ್ ಸ್ವಲ್ಪ.
ಬೇಡ ಬೇಡ.
ಹಾಂ, ಈಗ ಸಾಮಾನ್ಯವಾಗಿ mumps ಏನಿದೆ ಅಂದರೆ, ಇವಾಗ ಈ ಸೀಸನಲ್ಲಿ ಏನಂದರೆ ಇಲ್ಲೆಲ್ಲ ಉಬ್ಬು ಕಾಣ್ತಾ ಇದೆ ಮಕ್ಕಳಿಗೆ. ಈ ಉಬ್ಬು ಅಂದರೆ ಏನಿದೆ ಅಂದರೆ, ಇಲ್ಲೆಲ್ಲ ಉಬ್ಬೆಲ್ಲ ಏನು ಕಾಣ್ತಿದೆಯಲ್ಲ, ಇದೇನು ಪ್ಯಾರೋಟಿಡ್ ಗ್ಲ್ಯಾಂಡ್ ಎನ್ಲಾರ್ಜ್ಮೆಂಟ್ ಅಂತ ಹೇಳ್ತೀವಿ. ಈ ಉಬ್ಬಲ್ಲಿ ಏನಿದೆ ಅಂದರೆ, ಇದು ಒಂದು ಉಬ್ಬು ಏನಂದ್ರೆ mumps ಅಂತ ಹೇಳ್ತೀವಿ ನಾವು. ಈ mumps ಬಂದರೆ ಮಕ್ಕಳಿಗೆ ಸಾಮಾನ್ಯವಾಗಿ ಐದರಿಂದ ಒಂದು ಏಳು ದಿನದವರೆಗೂ ಇರುತ್ತೆ.
ಹ್ಮ್.
ಅದಕ್ಕೆ ಇದೇ ವೈರಲ್ ಆಗಿರೋದ್ರಿಂದ ಇದಕ್ಕೆ ಟ್ರೀಟ್ಮೆಂಟ್ ಅಂಥದ್ದೇನಿಲ್ಲ. ಟ್ರೀಟ್ಮೆಂಟ್ ಅಂದರೆ ಚೆನ್ನಾಗಿ ನೀರು ಕುಡಿಸ್ಬೇಕು, ಮತ್ತು ಆ್ಯಂಟಿಪೈರೆಟಿಕ್ಸ್ ಅಂತ ಹೇಳ್ತೀವಿ, ಅದನ್ನು ಜ್ವರ ನೋ ಜ್ವರದ್ದು ಮತ್ತು ನೋವು ಕಮ್ಮಿ ಆಗುವಂಥ ಒಂದು ಟ್ಯಾಬ್ಲೆಟ್ ಕೊಡಬೇಕು. ಬಟ್ mumps ಬಂದಾಗ ನಾವು ಏನಿರ್ಬೇಕಂದ್ರೆ ಜಾಗರೂಕ್ ಜಾಗರೂಕರಾಗಿರ್ಬೇಕಪ್ಪ ಅಂದರೆ, ಒಂದು ಈ ಪ್ರೆಗ್ನೆಂಟ್ ಯಾರಾದರೂ ಇರ್ತಾರಲ್ಲ, ಪ್ರೆಗ್ನೆಂಟ್ ಈಗ ಆಗಿರೋರು, ಅವ್ರ ಹತ್ರ ಈ ಮಕ್ಕಳನ್ನ ಕಳಿಸ್ಬಾರ್ದು ನಾವು. ಯಾಕಂದರೆ ಅವ್ರಿಗೆ ಅಬರ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ನವಜಾತ ಶಿಶುಗಳೇನಿರ್ತಾವಲ್ಲ ಅವ್ರ ಹತ್ರನೂ ಇವ್ರಿಗೆ ಕಳಿಸ್ಬಾರ್ದು. ಯಾಕಂದರೆ ನವಜಾತ ಶಿಶುಗಳಲ್ಲಿ ಕಳಿಸಿದ್ರೆ ಈ ಒಂದು ಮೆನಿಂಜೈಟಿಸ್ ಆಗುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ mumps ಬಂದರೆ ಇದೇನಿರುತ್ತಲ್ಲ, ಈ ಮಕ್ಕಳೆಲ್ಲ ಆರಾಮಾಗಿ ಹೋಗ್ಬಿಡ್ತಾರೆ ಒಂದು ಏಳು ದಿನಕ್ಕೆ. ಬಟ್ ಈ ಮಕ್ಕಳನ್ನ ಪ್ರೆಗ್ನೆಂಟ್ ಇರೋರ ಹತ್ರ ಮತ್ತು ನವಜಾತ ಶಿಶುಗಳು ಏನಿರ್ತಾರಲ್ಲ ಅಲ್ಲಿ ಅವ್ರ ಹತ್ರ ಬಿಡ್ಕೋಬಾರ್ದು ಅಷ್ಟೇ.